ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಖಾನಾಪುರದಲ್ಲಿ ಡಾಕ್ಟರ್ ಸೋನಾಲಿ ಸರನೋಬತ್ ಅವರು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಮಹಿಳಾ ಐಕಾನ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಿ ಜೆ ಪಿಯನ್ನು ಕಟ್ಟಿ ಬೆಳೆಸುವುದರಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ. ಈಗ ಶಾಸಕರೇನಿದ್ದಾರೆ, ಇವರ ಆಶೀರ್ವಾದದಿಂದಲೇ ಶಾಸಕರಾಗಿದೆ ಅಂತ ಹೇಳಲಿಕ್ಕೆ ಅಡ್ಡಿಲ್ಲ. ಯಾಕಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಇವರು ಶಾಸಕರಾಗಲಿಕ್ಕೆ ಇವರೇ ಕಾರಣ ಅಂತೇಳಿ ಹೇಳಿದರೆ ಯಾವುದೇ ಅತಿಶಯೋಕ್ತಿ ಆಗೋ ಆಗೋದಿಲ್ಲ. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂ ಪಿ ಚುನಾವಣೆಯಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಇವರು ಬಿ ಜೆ ಪಿಗೆ ಕೊಡಿಸಿದ್ದಾರೆ. ಐದುನೂರಕ್ಕೂ ಹೆಚ್ಚು ಮಹಿಳಾ ಮಂಡಳಗಳನ್ನು ಸ್ಥಾಪನೆ ಮಾಡಿದ್ದಾರೆ. ನಿಯತಿ ಫೌಂಡೇಶನ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಸಹಾಯವನ್ನು ಮಾಡಿದ್ದಾರೆ. ನಂತರ ಕೊರೋನಾ ಪೀರಿಯಡ್ದಲ್ಲಿ ನಂತರ ವಿವಿಧ ಸೇವೆಯನ್ನು ಮಾಡಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ನಂತರ ಸಾಮಾಜಿಕ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ, ಸಹಕಾರ ಕ್ಷೇತ್ರದಲ್ಲಿ ಎಲ್ಲ ಕಡೆಗೂ ಇವರ ಹೆಸರು ಕೇಳಿ ಬರ್ತಾ ಇದೆ. ಬಿ ಜೆ ಪಿ ಏನು ಖಾನಾಪುರ ನಾಯಕರು ಏನು ಹೇಳ್ತಾರೆ, ಇವರು ಮುಂದಿನ ಸಲ ನಿಂತರೆ ನಾವು ಆರಿಸಿ ತರ್ತೇವೆ ಅಂತ ಹೇಳ್ತಾ ಇದ್ದಾರೆ. ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ನಡೆಯುವಂಥ ವಿಧಾನಸಭೆ ಚುನಾವಣೆ ಏನಿದೆ, ಖಾನಾಪುರದಲ್ಲಿ ಡಾಕ್ಟರ್ ಸೋನಾಲಿ ಅವರು ಆಯ್ಕೆ ಆಗಲೇಬೇಕು. ಇದು ಜನರ ಅಪೇಕ್ಷೆ ಕೂಡ ಇದೆ. ನಂತರ ಕೂಲಿ ಕಾರ್ಮಿಕರು ಅವರು ಕೂಡ ಇವರ ಪರವಾಗಿಯೇ ಇದ್ದಾರೆ. ಎಷ್ಟೊಂದು ಸಹಾಯವನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಹೋದರೆ ಅದು ಮುಗಿಯದ ಅಧ್ಯಾಯ. ನಂತರ ಇವರು ಮಹಿಳಾ ಐಕಾನ್ ಆಗಿ ಬಿ ಜೆ ಪಿ ನಾಯಕರ ಒಂದು ಮಾತಿಗೆ ಬೆಲೆ ಕೊಡ್ತಾರೆ, ಸಕ್ರಿಯ ಕಾರ್ಯಕರ್ತರಾಗಿ ಕೆಲಸವನ್ನು ಮಾಡ್ತಾರೆ, ಜನರ ಮಧ್ಯದಲ್ಲೇ ಇರ್ತಾರೆ. ನಂತರ ಜಿಲ್ಲಾ ಮಟ್ಟದ ನಾಯಕರು, ರಾಜ್ಯ ಮಟ್ಟದ ನಾಯಕರನ್ನ ಗುರುತಿಸ್ತಾ ಇದ್ದಾರೆ. ಇಂಥವರು ಈ ಮೊದಲೇ ಶಾಸಕರಾಗಬೇಕಾಗಿತ್ತು. ಯಾಕಂದ್ರೆ ಇವ್ರು ಏನು ಹೇಳ್ತಾರೆ ಅಂತಂದರೆ, ಶಾಸಕ ಆಗಬೇಕಾದ್ರೆ ಸ್ವಲ್ಪ ಕಠಿಣ ಇದೆ, ಶಾಸಕ ಆದ ಯಾಕೆ ಆಗ್ಬೇಕಂತಂದರೆ ಜನರ ಸೇವೆ ಮಾಡಲಿಕ್ಕೆ ಇನ್ನಷ್ಟು ನನಗೆ ಅವಕಾಶ ಸಿಗ್ತಾಯಿದೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಿಷ್ಠಾವಂತ ಬಿ ಜೆ ಪಿ ಕಾರ್ಯಕರ್ತರು ಕೂಡ, ಬಿ ಜೆ ಪಿ ಮುಖಂಡರು ಕೂಡ ಇವರನ್ನ ನಾವು ನಿಲ್ಲಿಸಿ ಗೆಲ್ಲಿಸಿ ತರ್ಕೊಂಡು ತರ್ ತಂದೆ ತರ್ತೇವೆ, ಟಿಕೆಟ್ ಮಾತ್ರ ಇವರೇ ತರಬೇಕಂತ ಹೇಳ್ತಾ ಇದ್ದಾರೆ. ಆದರೆ ಇದನ್ನು ಬಿ ಜೆ ಪಿ ನಾಯಕರು ಈಗಲೇ ಗಮನಿಸರಿಸಬೇಕು. ಹಾಗಾದರೆ ಇವರು ಏನೇನು ಕೆಲಸ ಮಾಡಿದ್ದಾರೆ ನೋಡೋದಾದರೆ, ಕೊರೋನಾ ವೇಳೆ ಖಾನಾಪುರ ತಾಲೂಕಿನ ಒಂದು ಲಕ್ಷ ಕುಟುಂಬಗಳಿಗೆ ಇಮ್ಯುನಿ ಬೂಸ್ಟರ್ಗಳ ವಿತರಣೆ, ಎರಡು ಸಾವಿರದ ಹತ್ತೊಂಬತ್ತರ ಪ್ರವಾದ ಪ್ರವಾಹದಲ್ಲಿ ಅಗತ್ಯವರಿಗೆ ನೈರ್ಮಲ್ಯ ಉಪಯುಕ್ತ ಮತ್ತು ದಿನಸಿ ವಸ್ತುಗಳ ವಿತರಣೆ, ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೊರೋನಾ ಐದುನೂ ಐದು ಸಾವಿರ ಕುಟುಂಬಗಳಿಗೆ ದಿನಸಿ ಕಿಟ್ಟನ್ನು ವಿತರಣೆ ಮಾಡಿದ್ದಾರೆ. ನಂತರ ವಿವಿಧ ಪ್ರಶಸ್ತಿಗಳನ್ನು ಇವರು ಪಡೆದಿದ್ದಾರೆ. ಯುವ ಪ್ರೇರ ಪ್ರೇರಣೆಗಾಗಿ ರಾಷ್ಟ್ರೀಯ ಭಾರತೀಯ ಐಕಾನ್ ಪ್ರಶಸ್ತಿ, ರೋಟರಿ ಸೌತ್ನಿಂದ ಸಾಧನೆಗಳ ಪ್ರಶಸ್ತಿ, ಸಿರಿಗನ್ನಡದಿಂದ ಭಾರತ ಪ್ರಶಸ್ತಿ, ಇ ಪಿ ಎಸ್ ಅಂದರೆ ಪಿ ಎಸ್ ಸೊಸೈಟಿಯಿಂದ ಸಾಧನೆ ಪ್ರಶಸ್ತಿ, ರಾಷ್ಟ್ರೀಯ ವೃತ್ತ ಪ್ರತಿನಿಧಿ ನಿಧಿಯಿಂದ ರಾಷ್ಟ್ರೀಯ ಚಾಣಕ್ಯ ಪುರಸ್ಕಾರ ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಇನ್ನು ಹಲವು ಸಮಿತಿಗಳ ಸದಸ್ಯತ್ವವನ್ನು ಇವರು ಹೊಂದಿದ್ದಾರೆ. ಸ್ಮಾರ್ಟ್ ಸಿಟಿ ಬೆಳಗಾವಿ ಎರಡು ಸಾವಿರ ಹದಿನೇಳು, ಕರ್ನಾಟಕ ಹೋಮಿಯೋಪತಿ ವೈದ್ಯಕೀಯ ಸಂಘದ ಅಧ್ಯಕ್ಷೆ, ನೀತಿ ಫೌಂಡೇಶನ್ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷೆ, ಲಲಿತಕಲಾ ಅಕಾಡೆಮಿ ಜನರಲ್ ಕೌನ್ಸಿಲ್ ಸದಸ್ಯೆ ಎರಡು ಸಾವಿರ ಹತ್ತೊಂಬತ್ತು, ಕೆ ಎಲ್ ಎಸ್ ಸೊಸೈಟಿ ಲೈಂಗಿಕ ಕಿರುಕುಳ ವಿರೋಧಿ ಸಮಿತಿ ಸದಸ್ಯೆ, K L J N M C rank ragging ವಿರೋಧಿ ಸಮಿತಿ ಸದಸ್ಯೆ, ಬೆಳಗಾವಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಎನ್ ಎಸ್ ಎಸ್ ಸಲಹಾ ಸಮಿತಿ ಸದಸ್ಯೆ, ಕರ್ನಾಟಕ ಪ್ರಾಣಿ ಮಂಡಳಿ ಸದಸ್ಯೆ ಎರಡು ಸಾವಿರ ಇಪ್ಪತ್ತು, ರಾಷ್ಟ್ರೀಯ ಮಹಿಳಾ ಆಯೋಗ ಆಹ್ವಾನಿತ ಸದಸ್ಯರಾಗಿದ್ದಾರೆ. ಅದು ಅಲ್ಲದೆ ಇನ್ನು ಭಾಷೆಗಿಂತ ಅಭಿವೃದ್ಧಿ ಮುಖ್ಯ ಅಂತ ಹೇಳ್ತಾರೆ. ಕರ್ನಾಟಕ, ಗೋವಾ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ಗಡಿ ಹೊಂದಿರುವ ಮತ್ತು ಕಾನನದ ಅಂಚಿನಲ್ಲಿರುವಂಥ ಖಾನಾಪುರ ತಾಲೂಕಿನ ಸುದೀರ್ಘ ಅರವತ್ತು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಅಭಿವೃದ್ಧಿಗಿಂತ ಮರಾಠಿ ಮತ್ತು ಕನ್ನಡ ಭಾಷಿಕ ರಾಜಕಾರಣ ಹೆಚ್ಚಾಗಿ ಹೆಸರಿನಲ್ಲಿ ಚುನಾವಣೆಗಳು ನಡೆಯುತ್ತಿವೆ. ಜನರ ಮಧ್ಯೆ ಸದಾ ಇರುವಂಥ ಇವರು, ಇವರಿಗೆ ಮುಂದಿನ ಸಲ ನೀವು ಟಿಕೆಟನ್ನು ಕೊಡಲೇಬೇಕು. ಇನ್ನು ಉತ್ಪಾದನಾ ಘಟಕಗಳ ಮುಖ್ಯಸ್ಥೆಯಾಗಿದ್ದರೆ ಆಯುರ್ವೇದ ಉತ್ಪಾದನಾ ಘಟಕ, ಹೋಮಿಯೋಪತಿ ಉತ್ಪಾದನಾ ಘಟಕ, ಉತ್ಪಾದನೆ ಮತ್ತು ಇ ಕಾಮರ್ಸ್ ವೆಬ್ಸೈಟ್ ಮುಖ್ಯಸ್ಥೆಯಾಗಿದ್ದಾರೆ. ಲ್ಯಾಕ್ರೋಬಾಸಿಲಸ್ ಮತ್ತು ಹೋಮಿಯೋಪತಿ ಚಿಕಿತ್ಸೆಯಲ್ಲಿ ವ್ಯಾಪಕ ಸಂಶೋಧನೆ ನಡೆಸಿದ್ದು, ಪುಲ್ಬಾಗ್ ಗಲ್ಲಿಯ ಕೇದಾರ್ ಕ್ಲಿನಿಕ್ ಉತ್ ಮೂಲಕ ಉತ್ತಮ ಚಿಕಿತ್ಸೆ ನೀಡ್ತಿದ್ದಾರೆ. ಗೋವಾದಲ್ಲಿ ಡಾಕ್ಟರ್ ಸರ್ನೋಬತ್ ಕ್ಲಿನಿಕ್ ಸಂಶೋಧನಾ ಕೇಂದ್ರ ನಡೆಸ್ತಿದ್ದಾರೆ. ಹೀಗೆ ಹಲವು ಕೆಲಸಗಳನ್ನು ಮಾಡಿದಂಥ ಇವರು ಮುಂದಿನ ಸಲ ಟಿಕೆಟ್ ಸಿಗಲೇಬೇಕು. ಮಾಧ್ಯಮದವರು ಕೂಡ ಇವರು ಬೆನ್ನ ಹಿಂದೆ ಇದ್ದಾರೆ. ಎರಡು ಸಾವಿರ ಏನು ಇಪ್ಪತ್ತೆಂಟರಲ್ಲಿ ಬರುವಂಥ ಚುನಾವಣೆಯಲ್ಲಿ ಇವರು ಖಾನಾಪುರ ಶಾಸಕಿ ಹಾಗೇ ಆಗ್ತಾರೆ. ನಮ್ಮದು ಕೂಡ ಶುಭ ಹಾರೈಕೆ ಇದೆ. ನಾಳೆ ಮತ್ತು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭ ಆಗಲಿ. ನಮಸ್ಕಾರ.